ಒಮ್ಮೆ ಒಂದು ಹಳ್ಳಿಯಲ್ಲಿ ತುಂಬಾ ಸೋಮಾರಿ ವ್ಯಕ್ತಿಯೊಬ್ಬನಿದ್ದನು. ಅವನು ಯಾವ ಕಷ್ಟವಾದ ಕೆಲಸವನ್ನು ಮಾಡದೆ ಊಟವನ್ನು ಪಡೆಯಲು ಪ್ರಯತ್ನಿಸುತ್ತಿರುತ್ತಿದ್ದನು. ಒಂದು ದಿನ ಬೆಳಗ್ಗೆ ಹಳ್ಳಿಯ ಸುತ್ತಲಿನ ಪ್ರದೇಶದಲ್ಲಿ ಸುತ್ತಾಡುತ್ತಾ ಅವರು ಕೆಲವು ಸೇಬುಗಳನ್ನು ಕಳವು ಮಾಡಬೇಕೆಂದು ತೀರ್ಮಾನಿಸಿದನು. ಅವನು ಒಂದು ಸೇಬನ್ನು ತೆಗೆಯಲು ಪ್ರಯತ್ನಿಸುತ್ತಿದ್ದಂತೆಯೇ ಒಬ್ಬ ರೈತನ ಕಣ್ಣು ಅವನ ಮೇಲೆ ಬಿತ್ತು ಮತ್ತು ಅವನ ಕಡೆಗೆ ಓಡಲಾರಂಭಿಸಿದ. ಅನುಷ್ಠಾನವಿಲ್ಲದ ವ್ಯಕ್ತಿ ಭಯಭೀತನಾಗಿ ಹತ್ತಿರದ ಅರಣ್ಯದಲ್ಲಿ ಅಡಗಲು ಓಡಿದನು. ಅರಣ್ಯದಲ್ಲಿ ಓಡುತ್ತಾ ಅವನು ಕೇವಲ ಎರಡು ಕಾಲುಗಳಿರುವ ಹಳೆಯ ತೋಳನ್ನು ಕಂಡನು. ಅವನಿಗೆ ಅಷ್ಟು ಕಷ್ಟದಲ್ಲಿ ತೋಳವು ಹೇಗೆ ಬದುಕುತ್ತಿದೆ ಎಂಬುದರ ಬಗ್ಗೆ ಆಶ್ಚರ್ಯವಾಯಿತು. ತೋಳವು ಓಡಲು ಅಥವಾ ತಾನು ತಿನ್ನಲು ಸಾಧ್ಯವಾಗುತ್ತಿಲ್ಲ ಮತ್ತು ಇನ್ನೂ ಪ್ರಾಣಿಗಳನ್ನು ಬಿಟ್ಟು ಎಲ್ಲಿಂದಲೂ ಅಪಾಯಗಳು ಇರುತ್ತವೆ. ಆದರೆ ತೋಳವು ಹರ್ಷದಿಂದ ಸುತ್ತಾಡುತ್ತಿದೆ. ಅಕಸ್ಮಾತ್ ತೋಳದ ಕಡೆಗೆ ಒಂದು ಸಿಂಹವು ಮಾಂಸದ ತುಂಡನ್ನು ಹಿಡಿದು ಬರುತ್ತಿರುವುದನ್ನು ಅವನು ನೋಡಿದನು. ಅನುಷ್ಠಾನವಿಲ್ಲದ ವ್ಯಕ್ತಿ ತನ್ನನ್ನು ಕಾಪಾಡಲು ಮರಕ್ಕೆ ಹತ್ತಿದನು. ಆದರೆ ತೋಳವು ಓಡಲು ಸಾಧ್ಯವಿಲ್ಲದ ಕಾರಣ ಅಲ್ಲಿ ಉಳಿಯಿತು. ಆದರೆ ಅವನು ಕಣ್ಣೆದ್ದು ನೋಡುತ್ತಿದ್ದಂತೆ ಸಿಂಹವು ತೋಳಕ್ಕೆ ತಿನ್ನಲು ಮಾಂಸದ ತುಂಡನ್ನು ಬಿಟ್ಟು ಹೋಯಿತು. ಅನುಷ್ಠಾನವಿಲ್ಲದ ವ್ಯಕ್ತಿ ದೇವರ ಆಟವನ್ನು ನೋಡಿ ಸಂತೋಷಪಟ್ಟುಕೊಂಡನು. ಅವನು ದೇವರು ಯಾವಾಗಲೂ ತನ್ನ ಸೃಷ್ಟಿಗಳನ್ನು ಕಾಯುವ ಯೋಜನೆ ಇಟ್ಟಿರುವನು ಎಂದು ಯೋಚಿಸಲು ಆರಂಭಿಸಿದನು. ಮಗನಾದರೂ ದೇವರು ತನ್ನಿಗೂ ಯಾವುದಾದರೂ ಯೋಜನೆ ಹೊಂದಿದ್ದಾನೆ ಎಂದು ಅವನು ನಂಬಿದನು. ಹೀಗಾಗಿ ಒಬ್ಬನು ಅವನನ್ನು ತಿನ್ನಲು ಏನಾದರೂ ತರಲು ಕಾಯಲು ಒಂದು ಸ್ಥಳವನ್ನು ಹುಡುಕಲು ಹೊರಟನು. ಅವನು ಕಾಯುತ್ತಾ ಇರುತ್ತಾನೆ, ಕಾಯುತ್ತಾ ಇರುತ್ತಾನೆ. ಅವನು ಅಲ್ಲೇ ಎರಡು ದಿನಗಳ ಕಾಲ ಆಹಾರವಿಲ್ಲದೆ ಕಾಯುತ್ತಾನೆ. ಕೊನೆಗೆ ಅವನು ಹಸಿವನ್ನು ಸಹಿಸಲು ಸಾಧ್ಯವಾಗದೆ ಅಲ್ಲಿಂದ ಹೊರಟನು. ಅವನ ದಾರಿಯಲ್ಲಿಯೇ ಅವನು ಒಬ್ಬ ವೃದ್ಧ ಸನ್ಯಾಸಿಯನ್ನು ಭೇಟಿಯಾದನು. ಅವನು ಎಲ್ಲಾ ವಿಷಯವನ್ನು ಸನ್ಯಾಸಿಗೆ ಹೇಳಿದನು ಮತ್ತು ಕೇಳಿದನು, ಓ ಜ್ಞಾನವಂತ, ದೇವರು ಅಸ್ವಸ್ಥ ತೋಳಿಗೆ ದಯೆ ತೋರಿದನು. ಆದರೆ ಅವನು ನನಗೆ ಏಕೆ ದಯೆ ತೋರಿಸಲಿಲ್ಲ? ವೃದ್ಧ ಸನ್ಯಾಸಿ ಉತ್ತರಿಸಿದನು, ದೇವರು ಪ್ರತಿಯೊಬ್ಬರಿಗೂ ಒಂದು ಯೋಜನೆ ಹೊಂದಿರುವುದು ನಿಜ. ನೀನು ಅವನ ಯೋಜನೆಯ ಭಾಗವೇ ಆಗಿದ್ದೀಯು. ಆದರೆ ಮಗ, ನೀನು ಅವನ ಸೂಚನೆಗಳನ್ನು ತಪ್ಪಾಗಿ ತೆಗೆದುಕೊಂಡೆ. ಅವನು ನಿನಗೆ ತೋಳದಂತಾಗಬೇಕು ಎಂದು ಬಯಸಲಿಲ್ಲ. ಅವನು ನಿನಗೆ ಸಿಂಹದಂತಾಗಬೇಕು ಎಂದು ಬಯಸಿದನು. ಜೀವನದಲ್ಲಿ ನಾವು ದೇವರ ಸೂಚನೆಗಳನ್ನು ತಪ್ಪಾಗಿ ಓದುತ್ತೇವೆ ಮತ್ತು ಅವನ್ನು ನಮ್ಮದೇ ಆದ ರೀತಿಯಲ್ಲಿ ಅರ್ಥಮಾಡಿಕೊಳ್ಳುತ್ತೇವೆ. ಆದರೆ ನಿರಾಶೆಯಾಗಬೇಡಿ. ನಿಮ್ಮ ಜೀವನವನ್ನು ಹಿಂದಿನಂತೆ ಪರಿಗಣಿಸಿ. ದೇವರ ಸೂಚನೆಗಳನ್ನು ನೀವು ತಪ್ಪಾಗಿ ಓದಿರುವ ಬಗ್ಗೆ ಯೋಚಿಸಿ. ಈ ಕಥೆಯು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಸಂತೋಷ ಮತ್ತು ಯಶಸ್ಸಿನ ದಾರಿಗೆ ಬೆಳಕು ಚೆಲ್ಲುತ್ತದೆ ಎಂದು ಆಶಿಸುತ್ತೇನೆ. ಇದೊಂದು ಪ್ರೇರಣೆಗೊಳ್ಳುವ ಕಥೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ಮತ್ತು ಆಶೀರ್ವಾದಿತವಾಗಿರಿ.